ಜನಪ್ರಿಯ ನಾಯಕನಾಗಿ, ಗ್ರಾಮ ಪಂಚಾಯಿತಿಯ ಸದಸ್ಯನಾಗಿ, ಸರಳ ಸಜ್ಜನಿಕೆಯ ಹಾಗೂ ಧಾರ್ಮಿಕ ಕ್ಷೇತ್ರ, ರಾಜಕೀಯ ಕ್ಷೇತ್ರ, ವಿವಿಧ ಕ್ಷೇತ್ರಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಸುಮಾರು 30 ವರ್ಷಗಳಿಂದ ಸುಬ್ರಹ್ಮಣ್ಯ ದೇವರ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡುತ್ತಾ ಇವತ್ತು ಒಬ್ಬ ಅಧ್ಯಕ್ಷನಾಗ್ತೇನೆ ಅಂತ ಹೇಳೋ ಕನಸನ್ನು ಕಾಣದಿದ್ದರೂ ಕೂಡ ಆ ದೇವರವರನ್ನು ಅಧ್ಯಕ್ಷರನ್ನಾಗಿ ಇವತ್ತು ಆಯ್ಕೆ ಮಾಡಿದ್ದಾರೆ. ಮೊತ್ತ ಮೊದಲಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಸರ್ವರ ಒಂದು ಪಾಲಲ್ಲಿ ಆ ದೇವರ ಪ್ರಾರ್ಥನೆಯೊಂದಿಗೆ ಸಲ್ಲಿಸ್ತಾ ಇದ್ದೇನೆ. ಈಗ ಅವರ ಕಿರು ಪರಿಚಯವನ್ನು ಅವರಿಗೆ ಸನ್ಮಾನ ಮಾಡುವಾಗ ನಂತರದಂದು ಸುಬ್ರಹ್ಮಣ್ಯ ಕ್ಷೇತ್ರದ ಇಂಜಾಡಿ ಎಂಬಲ್ಲಿ ಸರಕಾರಿ ಶಿಕ್ಷಕ ದಂಪತಿಗಳಾದಂತಹ ಪೊಂಗವಗೌಡ ಮತ್ತು ಶ್ರೀಮತಿ ಕಲ್ಯಾಣಿಯವರ ಸುಪುತ್ರರಾಗಿ ಜನಿಸಿದ ಹರೀಶ್ ಇಂಜಾಡಿಯವರು ತನ್ನ ಪ್ರಾಥಮಿಕ ಹಾಗೂ ಪ್ರೌಢ ಹಾಗೂ ಪದವಿ ಪೂರ್ವ ಶಿಕ್ಷಣವನ್ನು ಇದೇ ಸುಬ್ರಹ್ಮಣ್ಯದಲ್ಲಿ ಪೂರೈಸಿದರು. ಪದವಿ ಶಿಕ್ಷಣವನ್ನು ಬಿಎಸ್ಸಿಯನ್ನು ಸುಳ್ಯದ ನೆಹರು ಸ್ಮಾರಕ ವಿದ್ಯಾಲಯದಲ್ಲಿ ಪಡೆದು ನಂತರ ಸುಬ್ರಹ್ಮಣ್ಯದಲ್ಲಿ ಕಳೆದ 30 ವರ್ಷಗಳಿಂದ ತನ್ನ ಸ್ವಂತ ಉದ್ಯಮದಲ್ಲಿ ತೊಡಗಿಕೊಂಡು ಯಶಸ್ವಿ ಉದ್ಯಮ ಎನಿಸಿಕೊಂಡಿದ್ದಾರೆ. ಇವರು ಹಲವಾರು ಸಂಘ ಸಂಸ್ಥೆಗಳಲ್ಲಿ ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ತನ್ನನ್ನು ತಾನು ತೊಡಗಿಸಿಕೊಳ್ಳುತ್ತಾ ಸುಬ್ರಹ್ಮಣ್ಯದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನಿರ್ದೇಶಕರಾಗಿ, ಉಪಾಧ್ಯಕ್ಷರಾಗಿ, ಸ್ಥಳೀಯ ವಿಷ್ಣುಮೂರ್ತಿ ದೇವಸ್ಥಾನದ ಕಾರ್ಯಾಧ್ಯಕ್ಷರಾಗಿ, ಅದೇ ರೀತಿ ಕೊರಗಜ್ಜ ದೇವಸ್ಥಾನ ಸಮಿತಿಯ ಸದಸ್ಯರಾಗಿ ಹಲವಾರು ಸಮಾಜಮುಖಿ ಹಾಗೂ ಧಾರ್ಮಿಕ ಕಾರ್ಯಗಳನ್ನು ತೊಡಗಿಸಿಕೊಂಡು ಎಲ್ಲರ ಮನೆ ಮಾತಾಗಿದ್ದಾರೆ. ಕಳೆದ 15 ವರ್ಷಗಳಿಂದ ನಿರಂತರವಾಗಿ 3 ಬಾರಿ ಸುಬ್ರಹ್ಮಣ್ಯ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಬಹುಮತದಿಂದ ಆಯ್ಕೆಯಾಗಿರುವ ಇವರು ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತಿನ ಯಶಸ್ವಿ ಗ್ರಾಮ ಪಂಚಾಯಿತಿ ಸದಸ್ಯರೆನಿಸಿಕೊಂಡಿದ್ದಾರೆ. ಇದೀಗ ತನ್ನ ನಿರಂತರ 35 ವರ್ಷಗಳ ಸಾಮಾಜಿಕ ಸೇವೆಯ ಫಲವಾಗಿ ಈ ಒಂದು ಮಹಾದೋಬಾರ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಆಡಳಿತ ಸಮಿತಿಯ ಸದಸ್ಯರಾಗಿ ಹಾಗೂ ಅಧ್ಯಕ್ಷರಾಗಿ ಕರ್ನಾಟಕ ಸರ್ಕಾರವು ಇವರನ್ನು ನೇಮಕಗೊಂಡಿದ್ದು ನಮಗೆಲ್ಲರಿಗೂ ಹೆಮ್ಮೆಯ ಹಾಗೂ ಸಂತಸದ ವಿಷಯವಾಗಿದೆ. ಪ್ರಸ್ತುತ ಬಿಟೆಕ್ ವ್ಯಾಸಂಗ ಮಾಡುತ್ತಿರುವ ಪುತ್ರ ಪ್ರಣವ್ ಹಾಗೂ ಪತ್ನಿ ಶ್ರೀಮತಿ ಚೇತನ್ರೊಂದಿಗೆ ಸುಬ್ರಹ್ಮಣ್ಯದಲ್ಲಿ ಸಂತೃಪ್ತ ಜೀವನವನ್ನು ನಡೆಸ್ತಾ ಇದ್ದಾರೆ. ಇವರಿಗೆ ಶ್ರೀ ಕ್ಷೇತ್ರ ಆರಾಧ್ಯ ಸುಬ್ರಹ್ಮಣ್ಯ ಹಾಗೂ ಎಲ್ಲ ಪರಿವಾರದ ದೈವ ದೇವರು ಆರೋಗ್ಯ, ಸುಖ, ಸಂಪತ್ತು, ನೆಮ್ಮದಿ ನೀಡಿ ಕರುಣಿಸಲೆಂದು ಸಮಸ್ತ ಸಾರ್ವಜನಿಕರ ಪರವಾಗಿ ಶುಭವನ್ನು ಹಾರೈಸ್ತಾ ಇದ್ದೇವೆ. ಅದೇ ರೀತಿ ಇವರ ಈ
ಪಂಚ ಗ್ಯಾರಂಟಿ ಅಂದ್ರೆ ಇಡೀ ದೇಶದಲ್ಲೇ ಸಂಚಲನ ಮಾಡಿದಂತಹ ಒಂದು ವ್ಯವಸ್ಥೆ. ಬಹುಶಃ 2 ವರ್ಷಗಳ ಹಿಂದೆ ರಾಜ್ಯ ಸರ್ಕಾರ ಅಸ್ತಿತ್ವಕ್ಕೆ ಬರುವ ಮುಂಚೆ ಈ ಒಂದು ಯೋಜನೆಯನ್ನು ಈಗ ಆಡಳಿತ ನಡೆಸುತ್ತಿರುವಂತಹ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಘೋಷಣೆ ಮಾಡಿತ್ತು. ನಂತರದ ದಿನಗಳಲ್ಲಿ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಮತ್ತು ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂತು. ಬಂದ ಒಂದು ತಿಂಗಳಲ್ಲಿ, 3 ತಿಂಗಳೊಳಗಾಗಿ ಎಲ್ಲ ಐದು ಯೋಜನೆಗಳನ್ನು ಸಹ ಜಾರಿಗೆ ತರುವಂತ ಪ್ರಯತ್ನಗಳನ್ನು ಮಾಡಿದ್ದು, ಹಂತ ಹಂತವಾಗಿ ಜಾರಿಗೆ ಬಂತು. ಬಹುಶಃ ಈ ಒಂದು ಜಾರಿಗೆ ಬಂದಂತಹ ಸಂದರ್ಭದಲ್ಲಿ ಈ ಒಂದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಬಹಳಷ್ಟು ಜನ ಅಣಕ ಮಾಡಿದ್ರು, ಗೇಲಿ ಮಾಡಿದ್ರು. ಗ್ಯಾರಂಟಿ ಯೋಜನೆ ಅಥವಾ ಉಚಿತ ಕೊಡುವಂತ ಯೋಜನೆಗಳನ್ನು ಬಿಟ್ಟಿ ಭಾಗ್ಯ ಅಂತ ಕರೆದ್ರು. ಬಿಟ್ಟಿ ಅಂತ ಹೇಳಿದ ತಕ್ಷಣ ಅದೊಂದು ಸ್ವಲ್ಪ ಕೆಳಮಟ್ಟದ ಶಬ್ದ ಅಂತ ಎಲ್ಲರ ಭಾವನೆ. ಬಹುಶಃ ನಂತರ ದಿನಗಳಲ್ಲಿ ಎಲ್ರಿಗೂ ಅರ್ಥ ಆಯ್ತು, ಈಗ ಈ ಸರ್ಕಾರ ಈ ಭಾಗ್ಯಗಳನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಆರ್ಥಿಕವಾಗಿ ದಿವಾಳಿ ಆಗ್ತದೆ, ಒಂದು ವರ್ಷದಲ್ಲಿ 6 ತಿಂಗಳಲ್ಲಿ ನಿಂತು ಹೋಗ್ತದೆ ಎಂಬೆಲ್ಲ ಅಪಪ್ರಚಾರಗಳನ್ನು ಮಾಡಲಾಯಿತು. ಬಹುಶಃ ಇವತ್ತು ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದ, ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಇವತ್ತು 2 ವರ್ಷಗಳನ್ನು ಯಶಸ್ವಿಯಾಗಿ ಪೂರೈಸಿದೆ. ಏನಾದ್ರೂ ಸಮಸ್ಯೆಗಳಿದೆಯಾ, ಏನಾದ್ರೂ ಅದರಲ್ಲಿ ಕುಂದುಕೊರತೆಗಳಿದೆಯಾ ಅಂತ ಕೇಳುವುದಕ್ಕೆ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಅನುಷ್ಠಾನ ಸಮಿತಿಗಳನ್ನು ರಚನೆ ಮಾಡಿ ಯಶಸ್ವಿಯಾಗಿ ನಿರ್ವಹಿಸಿಕೊಂಡು ಹೋಗ್ತಾ ಇದ್ದೇವೆ. ಬಹುಶಃ ನಾನು ಈ ವೇದಿಕೆಯಲ್ಲಿ ಈ ಒಂದು ವಿಚಾರವನ್ನು ಇಷ್ಟೊಂದು ವಿವರವಾಗಿ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಾನು ರಾಜ್ಯದ ಶ್ರೀಮಂತ ದೇವಸ್ಥಾನ, ದೇಶದ ಶ್ರೀಮಂತ ದೇವಸ್ಥಾನ, ಲಕ್ಷಾಂತರ ಮಂದಿ ಭಕ್ತರು ಬರುವಂತಹ ದೇವಸ್ಥಾನದ ಆಡಳಿತದ ಚುಕ್ಕಾಣಿಯನ್ನು ಈಗಾಗಲೇ ಇಟ್ಕೊಂಡಿದ್ದೇನೆ. ನಮ್ಮ ದೇವಸ್ಥಾನದಲ್ಲಿ ಅಥವಾ ಅನಾದಿ ಕಾಲದಿಂದ ಹಿಂದೂ ಧರ್ಮದ ಪ್ರಕಾರ ನಡೆಯುತ್ತಿರುವಂತಹ ನಮ್ಮ ಹಿಂದೂ ದೇವಸ್ಥಾನಗಳಲ್ಲಿ ನಡೆಯುವಂತಹ ಈ ಒಂದು ಪದ್ಧತಿಗಳಿಗೂ ರಾಜ್ಯ ಸರ್ಕಾರ ಜಾರಿಗೆ ತಂದಂತಹ ಈ ಒಂದು ಯೋಜನೆಗಳಿಗೆ ಬಹಳಷ್ಟು ಸಾಮ್ಯತೆ, ಹೋಲಿಕೆ ಇದೆ. ಬಹುಶಃ ನಾನು ಈಗಾಗಲೇ ಹೇಳಿದಂತೆ ಈ ಒಂದು ಯೋಜನೆ ನಿಂತು ಹೋಗ್ಬೋದು, ರಾಜ್ಯ ಸರ್ಕಾರ ದಿವಾಳಿ ಆಗುವಂತ ಬಹಳಷ್ಟು ಜನ ಗೇಲಿ ಮಾಡಿದ್ರು, ಬಿಟ್ಟಿ ಭಾಗ್ಯ ಅಂತ ಕರೆದು.
ಬಹುಶಃ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಯಾವುದೇ ವಿಶ್ವದ ಶ್ರೇಷ್ಠ ಆರ್ಥಿಕ ತಜ್ಞನಿಗೆ ಕಡಿಮೆ ಇಲ್ಲದಂತೆ, ಅವರೊಬ್ಬ ವಕೀಲರಾಗಿದ್ರು ಕೂಡ ಈ ಒಂದು ಯಾವುದೇ ಆರ್ಥಿಕ ತಜ್ಞರಿಗೂ ಕಡಿಮೆ ಇಲ್ಲದಂತೆ ಈ ಯೋಜನೆ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಬಹಳಷ್ಟು ಸಂತೋಷ ಅನಿಸ್ತಾ ಇದೆ. ಇದಕ್ಕೆ ಉದಾಹರಣೆ ಏನು ಅಂತ ಹೇಳಿದ್ರೆ, ಈ ಯೋಜನೆಯಲ್ಲಿ ಒಂದು ಶಕ್ತಿ ಯೋಜನೆ, ಶಕ್ತಿ ಯೋಜನೆಯಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ನಿಗಮದ ಎಲ್ಲ ಬಸ್ಸುಗಳಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣ. ಬಹಳಷ್ಟು ಮಂದಿ ಮಹಿಳೆಯರನ್ನು ಗೇಲಿ ಮಾಡಿದ್ರು, ಬಹಳಷ್ಟು ವ್ಯಂಗ್ಯ ಚಿತ್ರಗಳು ಬಂದವು, ಅಣಕ ಮಾಡಿದ್ರು. ಬಿಟ್ಟಿ ಭಾಗ್ಯದಲ್ಲಿ ಬಸ್ಸಲ್ಲಿ ಹೋಗುವ ಬಗ್ಗೆ ಮಹಿಳೆಯರನ್ನು ಕುಹಕದ ಮಾತುಗಳನ್ನು ಆಡಿದ್ರು. ಯಾರಂತ ಹೇಳಿದ್ರೆ ನಮ್ಮ ಏನು ಯೋಜನೆ ಜಾರಿಗೆ ತಂದಿದ್ದಾರೆ ಅವರ ರಾಜಕೀಯ ವಿರೋಧಿಗಳಿರ್ಬೋದು. ಆದ್ರೆ ಯೋಜನೆ ಜಾರಿಗೆ ಬಂದ ಬರೀ 3 ತಿಂಗಳಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಒಂದು ಪತ್ರ ಬರೆದರು ಸಿದ್ದರಾಮಯ್ಯ ಅವರಿಗೆ. ಈ ಯೋಜನೆಯಿಂದ ಧರ್ಮಸ್ಥಳಕ್ಕೆ ಬರುವ ಯಾತ್ರಿಕರ ಭಕ್ತರ ಸಂಖ್ಯೆ ಗಣನೀಯವಾಗಿ ಏರಿಕೆಯಾಗಿದ್ದು, ದೇವಸ್ಥಾನದ ಆದಾಯ ಎಷ್ಟೋ ಕೋಟಿ ಮೀರಿದೆ, ಹೆಚ್ಚಳವಾಗಿದೆ ಅಂತ ಹೇಳುವಂತ ಒಂದು ಪತ್ರವನ್ನು ಬರೆದರು. ಈ ಮೂಲಕ ಬಹುಶಃ ನಮ್ಮ ಸುಬ್ರಹ್ಮಣ್ಯ ದೇವಸ್ಥಾನ ಕೂಡ ಕಳೆದ ವರ್ಷ ಮತ್ತು ಈ ವರ್ಷದ ಆದಾಯವನ್ನು ಹೋಲಿಕೆ ಮಾಡಿದ್ರೆ ಈ ವರ್ಷ 155 ಕೋಟಿ ರೂಪಾಯಿಗಳ ಆದಾಯವನ್ನು ಗಳಿಸಿದೆ. ಕಳೆದ ವರ್ಷದ ಆದಾಯಕ್ಕಿಂತ ಹೆಚ್ಚು ಕಡಿಮೆ 10-15 ಕೋಟಿ ಆದಾಯ ಜಾಸ್ತಿ ಬಂದಿದೆ. ಇದಕ್ಕೆ ಕಾರಣ ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಅವರ ನೇತೃತ್ವದ, ರಾಮಲಿಂಗಾರೆಡ್ಡಿ ಅವರ ನೇತೃತ್ವದ, ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದ ಈ ಒಂದು ಯೋಜನೆಗಳು. ಬಹುಶಃ ನಾನು ಈಗಾಗಲೇ ಹೇಳಿದೆ, ನಮ್ಮ ದೇವಸ್ಥಾನದ ಅನಾದಿ ಕಾಲದಿಂದಲೂ ದೇವಸ್ಥಾನದಲ್ಲಿ ನಡೆಸಿಕೊಂಡಂತಹ ಸೇವೆಗಳಿರ್ಬೋದು, ಕಾರ್ಯಕ್ರಮಗಳಿಗೂ ಯೋಜನೆಗಳಿಗೂ ಹೋಲಿಕೆ ಇದೆ ಅಂತ ಒಂದು ಉದಾಹರಣೆ ಕೊಡ್ತೇನೆ. ನಮ್ಮ ದೇವಸ್ಥಾನ, ಎಲ್ಲ ಹಿಂದೂ ದೇವಸ್ಥಾನಗಳಲ್ಲಿ, ಹೆಚ್ಚಿನ ಎಲ್ಲ ಸರ್ಕಾರಿ ಮುಜರಾಯಿ ಇಲಾಖೆ ದೇವಸ್ಥಾನಗಳಲ್ಲಿ ಭೋಜನದ ವ್ಯವಸ್ಥೆ ಇದೆ. ದಾನ, ಅನ್ನದಾನ ಅನ್ನುವಂಥದ್ದು ನಮ್ಮ ಹಿಂದೂ ಧರ್ಮದಲ್ಲಿ ಬಹುಶಃ ಅದು ಬಹಳಷ್ಟು ಶ್ರೇಷ್ಠವಾದ ಒಂದು ದಾನ. ಅದರ ಜೊತೆಗೆ ಶಿಕ್ಷಣ ದಾನ ಅಥವಾ ದೇವರ ಸೇವೆ ಮಾಡಿ ಅವರಿಗೆ ಫಲ ಕೊಡುವಂತಹ ಆಶೀರ್ವಾದಗಳು ಸಿಗುವಂಥದ್ದು, ಇದೆಲ್ಲ ನಮ್ಮ ಹಿಂದೂ ಧರ್ಮದ ಪದ್ಧತಿಯಲ್ಲಿ ಇರುವಂತಹ ಶ್ರೇಷ್ಠವಾದಂತಹ ವಿಚಾರಗಳು. ಬಹುಶಃ ನಾನು ಇವತ್ತು ಈ ವೇದಿಕೆಯಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ನಮ್ಮ ಸರ್ಕಾರದ ಯೋಜನೆಗಳು ಕೂಡ ಹಿಂದೂ ಧರ್ಮದ ಈ ಒಂದು ಪದ್ಧತಿಗಳನ್ನು, ಸಂಪ್ರದಾಯಗಳನ್ನು ಗಮನದಲ್ಲಿಟ್ಟುಕೊಂಡು ಅದರಿಂದ ಪ್ರೇರಣೆ ಕೊಟ್ಟು ಮಾಡಿದಂತಹ ಒಂದು ಯೋಜನೆಗಳು. ಆದ ಕಾರಣ ನಮಗೆ ಹಿಂದೂ ಧರ್ಮಕ್ಕೆ ಅದರಲ್ಲಿ ಬಹಳಷ್ಟು ಹೆಮ್ಮೆ ಇದೆ ಅಂತ ಹೇಳುವಂತ ವಿಚಾರವನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಅನ್ನದಾನ ಅಂತ ಹೇಳಿದ್ರೆ ನಮ್ಮ ಸರ್ಕಾರ ಅದನ್ನು ಪರೋಕ್ಷವಾಗಿ ಉಚಿತವಾಗಿ ಅನ್ನಭಾಗ್ಯ ಅಕ್ಕಿ ಕೊಡುವುದರ ಮೂಲಕ ಮಾಡ್ತಾ ಇದೆ. ನಾವು ನಮ್ಮ ದೇವಸ್ಥಾನಗಳಲ್ಲಿ ಬಹುಶಃ ನಮಗೆ ಬರುವಂತಹ ಭಕ್ತರು, ಯಾತ್ರಿಕರು ಎಲ್ಲ ಬೇರೆ ಬೇರೆ, ನಮ್ಮ ಬರೀ ಹಿಂದೂಗಳಿಗೆ ಮಾತ್ರ ಅಲ್ಲ, ಬೇರೆ ಬೇರೆ ಧರ್ಮದವರು ಕೂಡ ಈ ದೇವಸ್ಥಾನಕ್ಕೆ ಬರ್ತಾರೆ. ಮುಕ್ತವಾದ ಪ್ರವೇಶ ಎನ್ನುವ ಸರ್ಕಾರದ ನಿಯಮ ಕೂಡ ಇದೆ. ಮುಜರಾಯಿ ದೇವಸ್ಥಾನಗಳಲ್ಲಿ ಎಲ್ಲಾ ಧರ್ಮಗಳಿಗೆ, ಎಲ್ಲಾ ಜಾತಿಯವರಿಗೆ ಮುಕ್ತವಾದ ಪ್ರವೇಶ ಇದೆ ಅಂತ ಹೇಳುವಂತ ಫಲಕ ಕೂಡ ನಾವು ಅಳವಡಿಸಿದ್ದೇವೆ. ಬಹುಶಃ ಸುಬ್ರಹ್ಮಣ್ಯ ದೇವರು ಎಲ್ಲರನ್ನೂ ಹರಸ್ತಾನೆ, ಎಲ್ಲಾ ಧರ್ಮದವರನ್ನು ಹರಸ್ತಾನೆ, ಎಲ್ಲ ಜಾತಿಯವರನ್ನು ಹರಸ್ತಾನೆ. ಅದನ್ನೇ ನಾವು ಬೇಡಿಕೊಳ್ಳೋದು ಕೂಡ. ಸರ್ವ ಜನ ಸುಖಿನ ಭವಂತು ಅಂತ ಹೇಳಿದ್ರೆ ಈ ದೇಶದ ಎಲ್ಲ ಜನರಿಗೂ, ಈ ನಾಡಿನ ಎಲ್ಲ ಜನರಿಗೂ ಸಹ ಒಳ್ಳೇದಾಗಬೇಕಾಗುತ್ತೆ. ಬಹುಶಃ ಈ ಸಂದರ್ಭದಲ್ಲಿ ನಾನೊಂದು ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೇನೆ. ಸುಬ್ರಹ್ಮಣ್ಯ ದೇವರು ಎಲ್ಲರನ್ನು ಸಹ, ಎಲ್ಲಾ ಜಾತಿಯವರನ್ನು, ಎಲ್ಲಾ ಧರ್ಮದವರನ್ನು ಸಹ ಹರಸ್ತಾರೆ. ಅದೇ ರೀತಿ ಈಗ ನಡೆದಿರುವಂತಹ ನಮ್ಮ ಸಿದ್ದರಾಮಯ್ಯ ಸರ್ ಅವರ ಮತ್ತು ಡಿ.ಕೆ. ಶಿವಕುಮಾರ್ ಅವರ ಸರ್ಕಾರವನ್ನು ಎಲ್ಲ ಧರ್ಮದ, ಹಿಂದೂ ಧರ್ಮ ಮಾತ್ರ ಅಲ್ಲದೆ ಮುಸಲ್ಮಾನ್ ಇರ್ಬೋದು, ಕ್ರಿಸ್ತನ್ ಇರ್ಬೋದು, ಎಲ್ಲಾ ಧರ್ಮಗಳ ದೇವರುಗಳು ಕೂಡ ಅವರನ್ನು ಹರಸ್ತಾರೆ. ಇದರಿಂದ ಮುಂದಿನ ಹತ್ತಾರು ವರ್ಷಗಳ ಕಾಲ ಇದೇ ಸೇವೆಯನ್ನು ನಾಡಿನ ಜನರಿಗೆ ಕೊಡ್ಲಿಕ್ಕೆ ಮತ್ತೆ ಮತ್ತೆ ಅವರನ್ನು ಅಧಿಕಾರ ತರುವಂತಹ ಹಾರೈಕೆಗಳು ಅವರಿಗೆ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳುತ್ತಾ, ನಾವೀಗಾಗಲೇ ನಮ್ಮ ಭರತಣ್ಣ ಒಂದೆರಡು ವಿಚಾರಗಳನ್ನು ಹೇಳಿದ್ರು. ಸುಬ್ರಹ್ಮಣ್ಯ ದೇವಸ್ಥಾನದ ಅಧ್ಯಕ್ಷರಾಗಿ, ಸದಸ್ಯರಾಗಿ ಇಲ್ಲಿ ನಡೆಯಬೇಕಾಗಿರುವಂತಹ ಅಭಿವೃದ್ಧಿ ಕೆಲಸಗಳು, ಈಗ ತಾನೇ ಪ್ರಾರಂಭಗೊಂಡಿರುವಂತಹ ಕೆಲವು ಕಾರ್ಯಕ್ರಮಗಳ ಬಗ್ಗೆ ಪ್ರಶಂಸೆಯ ಮಾತುಗಳನ್ನು ಆಡಿದ್ರು. ಈ ಬಗ್ಗೆ ನಾನು ಅವರಿಗೆ ಬಹಳಷ್ಟು ಅವರ ಸಲಹೆ ಸೂಚನೆಗಳಿಗೆ ಅಥವಾ ನಿಮ್ಮಂತ ಎಲ್ಲ ಭಕ್ತರ ಇರ್ಬೋದು, ಸಾರ್ವಜನಿಕರ ಸಲಹೆ ಸೂಚನೆಗಳಿಗೆ ನಾನು ಯಾವತ್ತೂ ಚಿರಋಣಿಯಾಗಿದ್ದೇನೆ, ಬದ್ಧನಾಗಿದ್ದೇನೆ. ಈಗ ತಾನೇ ನಾವು ಅಧಿಕಾರ ವಹಿಸಿಕೊಂಡು ಕೇವಲ ಒಂದು ವರ್ಷ, ಒಂದು ತಿಂಗಳು ಮಾತ್ರ ಆಗಿದೆ. ಮುಂದಿನ ದಿನಗಳಲ್ಲಿ ಕ್ಷೇತ್ರದ ಸಂಪೂರ್ಣ ಅಭಿವೃದ್ಧಿಯನ್ನು ಈಗಾಗಲೇ ನಮ್ಮ ಸಚಿವರು ರಾಮಲಿಂಗಾರೆಡ್ಡಿ ಅವರು, ಬಹುಶಃ ಅವರು ತೋರ್ಪಡಿಕೆ ಯಾವುದೇ ವೈಭವೀಕರಣ ಮಾಡುವಂತ ವಿಚಾರ, ದೇವಸ್ಥಾನಗಳಿಗೆ ಹೋಗುದಿರ್ಬೋದು, ಶಾಲು ಹಾಕುದಿರ್ಬೋದು, ನಾಮ ಹಾಕುದಿರ್ಬೋದು, ಇಂಥ ವಿಚಾರಗಳನ್ನೆಲ್ಲ ಅವರು ಮಾಡೋದ್ರಲ್ಲಿ ಸ್ವಲ್ಪ ಹಿಂದೆ. ಆದ್ರೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಅಭಿವೃದ್ಧಿ ಇರ್ಬೋದು, ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟಂತ ಆಚರಣೆಗಳಿರ್ಬೋದು, ಸಂಪ್ರದಾಯಗಳಿರ್ಬೋದು, ಯಾವುದೇ ರೀತಿಯಲ್ಲಿ ಅಪಚಾರ ಆಗದಂತೆ ಮತ್ತಷ್ಟು ಅದನ್ನು ಉನ್ನತೀಕರಣಗೊಳಿಸುವಂತ ಯೋಜನೆಗಳನ್ನು ಹಲವಾರು ಕೊಟ್ಟಿದ್ದಾರೆ. ಉದಾಹರಣೆಗೆ, ಕಳೆದ ವಿಧಾನಸಭಾ ಅಧಿವೇಶನದಲ್ಲಿ ಬಹುಶಃ ಯಾರಿಗೂ ಅದು ಪ್ರಚಾರಕ್ಕೆ ಬಂದಿರಲಿಕ್ಕಿಲ್ಲ. ದೊಡ್ಡ ದೊಡ್ಡ ಆದಾಯ ಇರುವಂತಹ ದೇವಸ್ಥಾನಗಳು, ಎ ಗ್ರೇಡ್ ದೇವಸ್ಥಾನಗಳ ಮುಖಾಂತರ ಸಣ್ಣ ಪುಟ್ಟ ಆದಾಯ ಕಡಿಮೆ ಇರುವಂತಹ ಬಡ ದೇವಸ್ಥಾನಗಳ ಅಭಿವೃದ್ಧಿ ಮಾಡುವಂತ ಒಂದು ಯೋಜನೆಯನ್ನು ಬಿಲ್ ಜಾರಿಗೆ ತಂದರು. ಯಾಕೋ ಏನೋ ಗೊತ್ತಿಲ್ಲ, ಅದನ್ನು ಈಗ ನಮ್ಮ ರಾಜ್ಯಪಾಲರು ಅದನ್ನು ಪರಿಶೀಲನೆ ಮಾಡದೇನೆ ಅದನ್ನು ತಿರಸ್ಕರಿಸಿ ಮರುಕಳಿಸಿದ್ದಾರೆ. ಇಂಥ ಘಟನೆಗಳು ನಡೆದಾಗ ಮಾತ್ರ ನಮ್ಮ ಏನು ನಾವು ಅಭಿವೃದ್ಧಿ ಬಗ್ಗೆ ನಮ್ಮ ಮುಜರಾಯಿ ಇಲಾಖೆ ವತಿಯಿಂದ ಮಾಡುವಂತಹ ಒಳ್ಳೊಳ್ಳೆ ಕೆಲಸಗಳ ಬಗ್ಗೆ ನಮಗೆ ಒಂದಷ್ಟು ಹಿಂಜರಿಕೆ, ಹಿನ್ನಡೆ ಉಂಟಾಗ್ತದೆ. ಬಹುಶಃ ಮುಂದಿನ ದಿನಗಳಲ್ಲಿ ಹಾಗೆ ಆಗ್ಲಿಕ್ಕಿಲ್ಲ. ಮತ್ತೊಮ್ಮೆ ವಿಧಾನಸಭೆಯಲ್ಲಿ ಅಂತ ಏನು ಬಿಲ್ ಬರ್ಬೋದು, ಅದು ಅನುಮೋದನೆಗೊಳ್ಬೋದು ಅಂತ ನಂಬಿಕೆ ನಮಗಿದೆ. ನಮ್ಮ ರಾಮಲಿಂಗಾರೆಡ್ಡಿ ಅವರು ಈ ಬಗ್ಗೆ ಬಹಳಷ್ಟು ಆಸಕ್ತರಾಗಿದ್ದಾರೆ. ಈಗಾಗಲೇ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಸುಬ್ರಹ್ಮಣ್ಯ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಕೂಡ ಬಹಳಷ್ಟು ಚಿಂತನೆಗಳು ಅವರ ಹತ್ರ ಇದೆ. ಮುಂದಿನ ದಿನಗಳಲ್ಲಿ ಅವರು ಸುಬ್ರಹ್ಮಣ್ಯಕ್ಕೆ ಬಂದು ಭೇಟಿ ಮಾಡಿ ಇಲ್ಲಿ ಸಭೆಗಳನ್ನು ಕೂಡ ನಡೆಸಿ ಅಭಿವೃದ್ಧಿ ಬಗ್ಗೆ ಕೆಲವೊಂದು ಚಿಂತನೆಗಳನ್ನು, ಕೆಲವೊಂದು ಬಗ್ಗೆ ಯೋಜನೆಗಳನ್ನು ಜಾರಿಗೆ ತರುವರಿದ್ದಾರೆ. ಎಲ್ಲ ಕಾರ್ಯಕ್ರಮಗಳಿಗೆ ನಿಮ್ಮ ಸಹಕಾರ ಇರಲಿ. ಅದೇ ರೀತಿ ಇವತ್ತು ಈ ಒಂದು ವೇದಿಕೆಯಲ್ಲಿ ನನ್ನನ್ನು ಹಾಗೂ ನಮ್ಮ ವ್ಯವಸ್ಥಾಪನಾ ಸಮಿತಿಯ ಎಲ್ಲ ಸದಸ್ಯರುಗಳನ್ನು ಗುರುತಿಸಿ, ಅಭಿನಂದಿಸಿ, ನಮ್ಮ ಜವಾಬ್ದಾರಿಯನ್ನು ಹೆಚ್ಚಿಸಿ, ನಮಗೆ ಒಂದು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದಂತ ಎಲ್ಲರಿಗೂ ಸಹ ವಂದಿಸುತ್ತಾ ನಾನು ಒಂದೆರಡು ಮಾತುಗಳನ್ನು.